ಹೌದಪ್ಪ, ಈಗ ಸೆವೆಂಟೀನ್ ಎ ಪ್ರಕಾರ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದಾರೆ. ಮೂರು ತಿಂಗಳು ವರದಿ ಕೊಟ್ಟಿದ್ದಾರೆ ಸ್ಪೆಷಲ್ ಕೋರ್ಟು. ಅದ್ರ ಪ್ರಕಾರ F I R register ಮಾಡ್ಕೊಂಡು ತನಿಖೆ ಮಾಡ್ತಾರೆ. ಹಾಂ,
ಪ್ರಕರಣದಲ್ಲಿ ಫಲಾನುಭವಿ ಅಂತ
ಈಗ ಈ ನಿರ್ಮಲಾ ಸೀತಾರಾಮನ್ ಮೇಲೆ ಎಫ್ I R ಹಾಕೋರು.
ಈಗ ಈಗ ಲೇಟೆಸ್ಟ್
ಜನಪ್ರತಿನಿಧಿಗಳ ನ್ಯಾಯಾಲಯ ನಿರ್ಮಲಾ ಸೀತಾರಾಮನ್ ಯಾರವರು?
ಎಲೆಕ್ಷನ್
ಹಣಕಾಸು
ಹಾಂ,
ಹಣಕಾಸು ಸಚಿವರು, ಕೇಂದ್ರ ಹಣಕಾಸು ಸಚಿವರು.
ಮತ್ತು ಅವ್ರ ಮೇಲೂ ಎಫ್ I R ಹಾಕೋರು.
ಚುನಾವಣಾ ಬಾಂಡ್ ಮೂಲಕ ಹಣ ಸಂಗ್ರಹ ಮಾಡೋದ್ರ ಕುರಿತು
ಹಾಂ, ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡ್ತಿದ್ರಲ್ಲ, ಅದ್ರ ಮೇಲೂ ಎಫ್ I R ಹಾಕೋರು
ಖಾಸಗಿ ದೂರು ಹಾಕಿದರು. ಈಗ
ಇವತ್ತು.
ಅಂದ್ರೆ ಈಗ ಬಿಜೆಪಿ ಅವರು ಅವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ ಅಂತ, ಬಿಜೆಪಿ ಅವರೇ ಅವರವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ
ಆ ಈಗ ಎಫ್ I R ಆದಮೇಲೆ ಅವರು ಕೊಡಬೇಕಲ್ಲ ರಾಜೀನಾಮೆನ. ಅವ್ರಿಗೆ ಕೇಳಲಿ, ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ?
ಬೆಳಿಗ್ಗೆ ನಾ ಬೆಳಿಗ್ಗೆ ನಾನು ಹೇಳಿದ್ದೆ ಇದನ್ನು ನಿಮಗೆ, ಬೆಳಿಗ್ಗೆ ಈ ವಿಷಯನ ಹೇಳಿದ್ದೆ ನಿಮಗೆ.
ಅಂತ ಅದನ್ನೇ ಅದನ್ನೇ ಕೇಳ್ತಾರ ಅದನ್ನೇ ಅದನ್ನ ಕೇಳ್ತಾರ ಅಂತ ಅದನ್ನೇ ಕೇಳ್ತಾರ,
ಆ
ಈಗ ಈಗ
ಕೇಳ್ಬೇಕಾ ಅಂತ
ಈಗ
ಬಿಜೆಪಿಯವರು
ನನ್ನ ಕೇಸ್ನಲ್ಲಿ, ನಮ್ಮ ಕೇಸ್ನಲ್ಲಿ ಲೋಯರ್ ಕೋರ್ಟ್ನವರು ತೀರ್ಮಾನ ತಗೊಂಡಿದ್ದಾರೆ, ಸ್ಪೆಷಲ್ ಕೋರ್ಟ್ನವರು. ಈ ರಾಷ್ಟ್ರಪತಿ ಅಲ್ಲ, ಇವರು ಗವರ್ನ ರಾಜ್ಯಪಾಲರು ಸೆವೆಂಟೀನ್ ಎನಲ್ಲಿ ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಕೆಳಗಡೆ ಇಲ್ಲಿ ಕಂಪ್ಲೇಂಟ್ ಹಾಕಿದ್ರಲ್ಲ, ಅವರು ಮೂರು ತಿಂಗಳಲ್ಲಿ
ರಿಪೋರ್ಟ್ ಕೊಡು,
ವರದಿ.
ರಿಪೋರ್ಟ್ ಕೊಡಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ.
ಎನ್ಕ್ವೈರಿ
ಬಿಜೆಪಿ ಇವತ್ತು ನಾಳೆ ಏನೋ ಸಿದ್ದರಾಮಯ್ಯ ಹಿಡಿತಾರೆ ಅಂತಾರೆ, ನೀವು ನೋಡಿದ್ರೆ ಒಂಬತ್ತು ತಾಸು ಕೆಡಿಪಿ ಮಾಡ್ತಾ ಇದ್ದೀರಿ.
ಹಾಂ,
ಬಿಜೆಪಿ ಇವತ್ತನೋ ನಾಳೆನೋ ಸಿದ್ದರಾಮಯ್ಯ ಹಿಡಿದು ಬಿಡ್ತಾರೆ ಅಂತ ಹೇಳ್ತಾರೆ ಹೊರಗಡೆ, ನೀವು ನೋಡಿದ್ರೆ ಒಂಬತ್ತು ತಾಸು ಕೆಡಿಪಿ ಮಾಡ್ತಾ ಇದ್ದೀರಿ.
ಏನಂತ? ಹಾಂ
ಒಂಬ ನಿರಂತರವಾಗಿ ಒಂಬತ್ತು ಗಂಟೆಯಿಂದಲೂ ಕೂಡ ನೀವು ಕೆಡಿಪಿ ಇಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ.
ಹಾಂ
ಹೊರಗಡೆ ಬಿಜೆಪಿ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಹಿಡಿದು ಹೋಗ್ತಾರೆ ಇವತ್ತು ನಾಳೆನೋ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ.
<laughs> ಈಗ ಮೊದಲು ಕುಮಾರಸ್ವಾಮಿನ ಇವ್ರ ಮೇಲೆ ರಾಜೀನಾಮೆ ಕೊಡಿಸ್ಲಿ, ಆಮೇಲೆ ನೋಡೋಣ.
ಯಾಕಂದ್ರೆ ಅವ್ರದ್ದು ಮಧ್ಯಂತರ.
ಇದಕ್ಕೆ ಇದರಿಂದ.
ಕುಮಾರಸ್ವಾಮಿ ಅವರು ಲೋಕಾಯುಕ್ತರ.